3186 ಕ್ವಿಂಟಲ್ 500 ಗ್ರಾಂ ಅಡಿಕೆಯ ಕ್ವಿಂಟಲ್ ಬಿಕ್ರಿಯಾಗಿದೆ. ಬಿಕ್ರಿ ಮೊತ್ತ 10,60,84,190 ರೂಪಾಯಿಗಳು. ಪ್ರಥಮ ಬಹುಮಾನವಾಗಿ 30,000 ರೂಪಾಯಿ ಹಾಗೂ ಪ್ರಶಸ್ತಿಯನ್ನು ನಿಯಮಿತ ಕಾನ್ಸೂರು ಇವರು ಪಡ್ಕೊಂಡಿದ್ದಾರೆ. ದ್ವಿತೀಯ ಸ್ಥಾನವನ್ನು ಪಡೆದುಕೊಂಡಂತಹ ತಾರಳ್ಳಿ ಕಾನ್ಸೂರ್ ಸೇವಾ ಸಹಕಾರಿ ಸಂಘ ನಿಯಮಿತ ಕಾನ್ಸೂರು, ಇದರ ಪ್ರತಿನಿಧಿಗಳು ವೇದಿಕೆಗೆ ಆಗಮಿಸಬೇಕಂತ ಕೇಳ್ಕೊಳ್ತಾ ಇದ್ದೀವಿ. ಹಾಗೂ ತೃತೀಯ ಸ್ಥಾನ ತಾಲೂಕಿನ ಯಾವತ್ತೂ ಸದಸ್ಯ ಸಹಕಾರಿ ಸಂಘಗಳು ಪತ್ತು ಮತ್ತು ಮಾರಾಟ ಜೋಡಣೆಯನ್ನ ಪರಿಣಾಮಕಾರಿಯಾಗಿ ಅನುಸರಣೆಗೆ ತರಲು ಹೆಚ್ಚಿನ ಮುತುವರ್ಜಿ ವಹಿಸುತ್ತಾರೆಂದು ಆಶಿಸುತ್ತಾರೆ.
ಗಣಪತಿ ಕೃಷ್ಣಯ್ಯ ಹೆಗಡೆ ಹಳದೋಟ, ಗಣಪತಿ ಕೃಷ್ಣಯ್ಯ ಹೆಗಡೆ ಹಳದೋಟ ಅವರನ್ನು ಕೂಡ ಗೌರವಪೂರ್ವಕವಾಗಿ ಸನ್ಮಾನಕ್ಕೆ ಆಹ್ವಾನಿಸಲಾಗ್ತಾ ಇದೆ. ಸಂಘದ ಸದಸ್ಯರೆಲ್ಲರೂ
ಸಂಘದ ಸದಸ್ಯತ್ವವನ್ನು ಹೊಂದು ಸುಮಾರು 45 ವರ್ಷಗಳಿಂದ ಸಂಘದಲ್ಲಿ ಉತ್ತಮ ರೀತಿಯಲ್ಲಿ ವ್ಯವಹಾರವನ್ನು ಮಾಡಿಕೊಂಡು ಬರ್ತಾ ಇದ್ದಾರೆ. 92 ವರ್ಷದ ಚಿರ ಯುವಕನಾಗಿರುವ ಸಣ್ಣ ಈಶ್ವರ ನಾಯ್ಕ ಮಿರಗುಂಡಿಗೆ ಅವರಿಗೆ ಈಗ ಸನ್ಮಾನ ಕಾರ್ಯಕ್ರಮ ನೆರವೇರ್ತಾ ಇದೆ. ಅದೇ ರೀತಿ ಅನಂತ್ ವೆಂಕಪ್ಪ ಹೆಗಡೆ ಮಗೇಗ ಇವರು 1977ರಿಂದ, ಅಂದರೆ ಸುಮಾರು 48 ವರ್ಷಗಳಿಂದ ಸಂಘದಲ್ಲಿ ವ್ಯವಹಾರವನ್ನ ಮಾಡಿಕೊಂಡು ಬರ್ತಾ ಇದ್ದಾರೆ. ಅಜ್ಜು ಇರಾ ಮಡಿವಾಳ್ ಮರಲ್ಗಿ ಕಳೆದ 47 ವರ್ಷಗಳಿಂದ ಸಂಘದಲ್ಲಿ ಉತ್ತಮ ರೀತಿಯಲ್ಲಿ ವ್ಯವಹಾರವನ್ನ ಮಾಡಿಕೊಂಡು ಬರ್ತಾ ಇದ್ದಾರೆ. 7 ಸದಸ್ಯರಿಗೆ ಈಗ ಸನ್ಮಾನ ಕಾರ್ಯಕ್ರಮ ನೆರವೇರ್ತಾ ಇದೆ. ಮುಂದೆಯೂ ಕೂಡ ತಾವು ಹಾಗೂ ತಮ್ಮ ಮುಂದಿನ ಕುಟುಂಬದವರು ಕೂಡ ಸಂಘದಲ್ಲಿ ಇದೇ ರೀತಿ ವ್ಯವಹಾರವನ್ನ ಮುಂದುವರಿಸಿಕೊಂಡು ಹೋಗಲಿ. ತಮಗೆ ದೇವರು
ಮಹಾಬಲೇಶ್ವರ್ ನಾಯ್ಕ್ ಬೇಡ್ಕಣಿ ಇವರು ಕೂಡ ಪ್ರಗತಿಪರ ಕೃಷಿಕರು. ಕೃಷಿಯನ್ನು ಅತ್ಯಂತ ಪ್ರೀತಿಯಿಂದ ನಿರ್ವಹಿಸಿಕೊಂಡು ಬರ್ತಾ ಇದ್ದಾರೆ. ಸಂಘದೊಂದಿಗೆ 44 ವರ್ಷಗಳ.